ಆಗ ಎಲ್ಲರೂ ಅಂದ್ಕೊಳ್ತಾ ಇದ್ದಿದ್ದು, ಈ ಕಾಲ ಯಾವಾಗ ಬದಲಾಗುತ್ತೆ, ಪುರುಷ ಪ್ರಧಾನ ಸಮಾಜ ಯಾವಾಗ ಕಣ್ಮರೆಯಾಗುತ್ತೆ, ಈ ಬದಲಾವಣೆ ನಾವು ಯಾವಾಗ ನಿರೀಕ್ಷೆ ಮಾಡ್ಬೋದು ಅಂತ. ಬಟ್ ಈ ಪ್ರಮಾಣದ ಬದಲಾವಣೆಯನ್ನ ನಾವು ಯಾರು ನಿರೀಕ್ಷೆ ಮಾಡಿರಲಿಲ್ಲ ಅಂತ ಕಾಣುತ್ತೆ. ಆ್ಯಂಡ್ ಈ ಪ್ರಮಾಣದ ಬದಲಾವಣೆ ಬೇಕು ಕೂಡ ಆಗಿರ್ಲಿಲ್ವೇನಪ್ಪ. ನೋಡಿ, 9 ತಿಂಗಳ ಕಾಲ ಗರ್ಭದಲ್ಲಿ ಹೊತ್ತು ಆ ನಂತರ 2-3 ವರ್ಷಗಳ ಕಾಲ ಮಕ್ಕಳನ್ನು ಬೆಳೆಸೋದಿದೆಯಲ್ಲ, ಅಷ್ಟೊಂದು ಸುಲಭ ಅಲ್ಲ, ಅಷ್ಟೊಂದು ಸುಲಭ ಅಲ್ಲ ಒಬ್ಬ ತಾಯಿಗೆ. ಅಂತಹ ತಾಯಿ ತನ್ನ ಗರ್ಭದಲ್ಲಿ 9 ತಿಂಗಳು ಹೆತ್ತು ಹೊತ್ತು ಸಾಕಿ ಸಲುಹಿದಂತಹ ಮಕ್ಕಳನ್ನ ಒಂದು ಸ್ಟೇಷನ್ಗೆ ಹೋಗಿ ಪರಪುರುಷನಿಗೋಸ್ಕರ ಅಥವಾ ಅನೈತಿಕ ಸಂಬಂಧಕ್ಕೋಸ್ಕರ ಆ ಕರುಳ ಕುಡಿ ಸಂಬಂಧವೇ ನನಗೆ ಬೇಡ ಅಂತ ಬರ್ದ್ಕೊಟ್ಟು ಬರ್ತಾಳೆ ಅಂದ್ರೆ ಆ ಅನೈತಿಕ ಸಂಬಂಧದ ಗಂಟು ಅಥವಾ ಸಂಬಂಧ ಅಷ್ಟೊಂದು ಸ್ಟ್ರಾಂಗ್ ಆಗಿರುತ್ತಾ, ಕರುಳ ಬಳ್ಳಿಯ ಸಂಬಂಧಕ್ಕಿಂತಲೂ ಗಟ್ಟಿಯಾಗಿರುತ್ತಾ ಅನ್ನುವಂಥದ್ದೇ ನನಗೆ ನಿನ್ನೆಯಿಂದಲೂ ಕಾಡ್ತಾ ಇರೋ ಪ್ರಶ್ನೆ. ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಾಗಿರುತ್ತೆ ಎಲ್ಲ ಪೇಪರ್ಗಳಲ್ಲಿ, ಆ್ಯಂಡ್ ನಾವು ಗ್ಯಾರಂಟಿ ನ್ಯೂಸ್ನಲ್ಲಿ ಈ ಸುದ್ದಿಯನ್ನು ಪ್ರಸಾರ ಮಾಡಿದ್ವಿ. 3 ಮಕ್ಕಳನ್ನ ಬಿಟ್ಟು ಹೆಂಡತಿ ಪರಪುರುಷನೊಂದಿಗೆ ಸಂಬಂಧ ಬೆಳೆಸೋಕೆ ಸ್ಟೇಷನಲ್ಲಿ ಹೋಗಿ ಸೈನ್ ಹಾಕೊಟ್ಟು ಬಂದಿದ್ದಾಳೆ. ಆ ಕಥೆಯನ್ನ ನಿಮ್ಮ ಮುಂದೆ ಮತ್ತೆ ತರ್ತಾ ಇದ್ದೀವಿ. ಇದೇ ಹೊತ್ತಿನ ವಿಶೇಷ ಕರಿಮಣಿ ಮಾಲೀಕ ನೀನಲ್ಲ. ನಾನು ವಿದ್ಯಾ ಮಲ್ನಾಡ್.
ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀ.
ಇದನ್ನ ಡೀಟೇಲ್ಡ್ ಆಗಿ ಚರ್ಚೆ ಮಾಡ್ತಾ ಹೋಗೋಣ, ಏನಾಯ್ತು, ಯಾಕೆ ಹೀಗಾಯ್ತು ಅಂತ. ಅದಕ್ಕಿಂತ ಮುಂಚೆ ಎಲ್ಲಿಂದ ಆರಂಭ ಆಯಿತು ಈ ಸುದ್ದಿ, ಈ ಹಂತಕ್ಕೆ ಬರೋ ಕಾರಣ ಏನು ಅಂತ ಒಂದು ಚಿಕ್ಕದಾಗಿ ವರದಿ ಇದೆ, ಮೊದಲು ನೋಡೋಣ.
ಗಂಡ ಬೇಡ, ಮಕ್ಕಳು ಬೇಡ, ಈಕೆಗೆ ಲವ್ವರೇ ಜೀವ.
ನನ್ನ ಅಂತರಂಗದಲ್ಲಿ ಅಲ್ಲಿ ಒಬ್ಬ ಇಲ್ಲಿ ಒಬ್ಬ.
ಅಣ್ಣ, ನನ್ನ ಹೆಂಡತಿ ದೇವತೆ, ಪಟಾಯಿಸ್ಬಿಟ್ಟ ಅಣ್ಣ.
ನೀ ನನ್ನೊಳಗೆ ನಾನಿನ್ನೊಳಗೆ ನಾವಿರುವ ಎಂದು ಹೀಗೆ, ನೀ ನನ್ನೊಳಗೆ ನಾನಿನ್ನೊಳಗೆ ನಾವಿರುವ ಸವಿಗಳಿಗೆ.
ಪ್ರಿಯಕರನ ಜೊತೆ ಕಾಲ್ಕಿತ್ತ ಹೆಂಡತಿ, ಗಂಡನ ಗೋಳಾಟ.
ಕಲ್ಲು ಬಂಡೆಯಲ್ಲಿ ಜೀವವ ತುಂಬಿ ನೀ ಹೊರಟೋದೆಯ.
ಲವರ್ ಜೊತೆ ಪರಾರಿಯಾದ ಮೂರು ಮಕ್ಕಳ ತಾಯಿ.
ಅಪರೂಪಕ್ ಸೀರೆ ಉಟ್ಕೊಂಡಿದ್ದೆ, ಹನುಮಂತನ ಗುಡಿ ಮುಂದೆ ಹೋಗ್ತಾ ಇದ್ದೆ.
ಈ ಫೋಟೋದಲ್ಲಿ ಕಾಣ್ತಾ ಇರೋ ಈಕೆಯ ಮುಖವನ್ನೊಮ್ಮೆ ನೋಡ್ಬಿಡಿ. ಹೆಸರು ಲೀಲಾವತಿ ಅಂತ. ಬೆಂಗಳೂರು ಹೊರವಲಯ ಆನೇಕಲ್ ತಾಲೂಕಿನ ಬನ್ನೇರುಘಟ್ಟ ಸಮೀಪದ ಜೆಲ್ಲಿ ಮಿಷನ್ ನಿವಾಸಿ. ನೋಡಲು ಚೆಂದುಳ್ಳಿಯಂತಿರುವ ಈಕೆ ತನ್ನ ಅಂದ ಚಂದದಿಂದ ಅದೆಷ್ಟು ಮಂದಿ ಪಡ್ಡೆ ಹುಡುಗರ ನಿದ್ದೆ ಕೆಡಿಸಿದ್ಲು. ಅದೆಷ್ಟು ಪುರುಷರಿಗೆ ಪ್ರೀತಿ ಹೆಸರಲ್ಲಿ ನಯ ನಾಜೂಕಾಗಿ ನಾಟಕವಾಡಿ ಅವರ ಬಾಳಿಗೆ ಕೊಳ್ಳಿ ಇಟ್ಟಿದ್ದಾಳೋ ಗೊತ್ತಿಲ್ಲ. ಅವನು ಬಿಟ್ ಇವನು, ಇವನು ಬಿಟ್ ಅವನು ಅಂತ ಕಟ್ಕೊಂಡು ಗಂಡ ತಾನೇ ಹೆತ್ತು ಬೆಳೆಸಿದ ಮೂರು ಮಕ್ಕಳನ್ನ ಬಿಟ್ಟು ಈಗ ಲವರ್ ಜೊತೆ escape ಆಗಿದ್ದಾಳೆ.
ಅಣ್ಣ, ಸಂತು ನನ್ನ ಹೆಂಡತಿನ ಓಡಿಸ್ಕೊಂಡು ಹೋಗ್ಬಿಟ್ಟ. ನಾನಿರ್ಬೇಕಾ ಬೇಡವಾ ಅಣ್ಣ? ನಾನು ಸೂಸೈಡ್ ಮಾಡ್ಕೋತೀನಿ. ಹೆಂಡತಿಯನ್ನ ಕಳ್ಕೊಂಡ ಗಂಡನ ಗೋಳಾಟ ರಂಪಾಟ. ಅಂದ ಹಾಗೆ ಈಕೆಗೆ ಇದು ಎರಡನೇ ಮದುವೆ. ಈಕೆ ಮೊದಲೇ ಮದುವೆಯಾಗಿ ಗಂಡನನ್ನ ಬಿಟ್ಟು ಬಂದಿದ್ಲು. ಪಾಪ ಅಂತ ಬಾಳು ನೀಡಿದ್ದ ಗಂಡ ಮಂಜುನಾಥ್ಗೂ ಕೈಕೊಟ್ಟು ತನ್ನ ಮಕ್ಕಳನ್ನ ಬಿಟ್ಟು ಪರಪುರುಷನ ಜೊತೆ ಪರಾರಿಯಾಗಿದ್ದಾಳೆ. ಬಸವನಪುರ ನಿವಾಸಿ ಮಂಜುನಾಥ್ 11 ವರ್ಷದ ಹಿಂದೆ ತೆಳ್ಳಗೆ ಬೆಳ್ಳಗೆ ಇದ್ದ ಲೀಲಾವತಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. 11 ವರ್ಷದ ದಾಂಪತ್ಯಕ್ಕೆ ಮುದ್ದಾದ 3 ಮಕ್ಕಳಿದ್ದು ಕ್ಯಾಬ್ ಡ್ರೈವರ್ ಆಗಿರೋ ಪತಿ ಮಂಜುನಾಥ್ ಹಗಲಿರುಳು ದುಡಿದು ಕುಟುಂಬವನ್ನ ಸಲಹುತ್ತಿದ್ದ. ಆದ್ರೆ ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಪ್ರಿಯಕರ ಸಂತೂನ ಮನೆಗೆ ಕರೆಸಿಕೊಂಡು ಪಲ್ಲಂಗದಾಟ ಶುರುವಿಟ್ಟುಕೊಳ್ತಿದ್ಲಂತೆ ಈ ಲೀಲಾ. ಇವರ ಚಕ್ಕಂದಕ್ಕೆ ಮಕ್ಕಳು ಅಡ್ಡಿ ಆಗ್ತಾರೆ ಅಂತ ಈಕೆ ಪ್ರಿಯಕರ ಸಂತು ಹಲವು ಬಾರಿ ಮಕ್ಕಳ ಮೇಲೆ ಹಲ್ಲೆ ನಡೆಸಿದಾನಂತೆ.
ಫುಲ್ ನಾನು ಹಿಂಗೆ ಕಾರ್ಗೆ ಹೋದರೆ ಪ್ರತಿ ದಿವಸ ನೀನು ಎಲ್ಲಿದ್ಯಾ ಅಂತ ನಾನು ಕೇಳ್ಕೊಳ್ಳೋದು, ಅವ್ನು ಕರ್ಸ್ಕೊಳ್ಳೋದು, ಬಾಚಿನು ಅಂದ್ಬಿಟ್ಟು, ಸಂತು ಅಂದ್ಬಿಟ್ಟು ಬಸಂಪುರದವನು. ಅವನು ಕುಡ್ಕ, ಇಸ್ಪೀಟ್ ಗ್ಯಾಂಗರ್ ಅವನು. ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟ, ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಯಾಮಾರ್ಸಿ ಡೈಲಿ ದುಡ್ಡು ಹಾಕೋದು, 500 1000 ಹಾಕೊಂಡು ಕರ್ಸ್ಕೊಳ್ಳೋದು, ಅವ್ರ ಮನೆ ಕರ್ಸ್ಕೊಳ್ಳೋದು, ನಮ್ಮ ಮನೆ ಕರ್ಸ್ಕೊಳ್ಳೋದು, ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ಬೇಕಾಗಿತ್ತು ಸರ್. ನನ್ನ ಮನಸ್ಸು ತುಂಬ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಆಯ್ತಾರೆ ಸರ್? ಇಲ್ಲಿ ನನ್ನ ಮಕ್ಕಳಿಗೆ ಯಾರು ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು, ನಾವು ಇಲ್ಲಿ ರೋಡಲ್ಲಿ.
2 ವರ್ಷದಿಂದ ಪ್ರಿಯಕರ ಸಂತು ಜೊತೆ ಲೀಲಾವತಿ ರಾಸಲೀಲೆ ನಡೆಸ್ತಿದ್ಲು. ಇತ್ತೀಚೆಗೆ ಮನೆಯಲ್ಲಿ ಪತಿ ಮಂಜುನಾಥ್ ಫೋಟೋಗಳು ಕಾಣೆಯಾಗಿದ್ವು. ಅನುಮಾನಗೊಂಡ ಮಂಜುನಾಥ್ ಲೀಲಾವತಿ ಚಲನವಲನದ ಮೇಲೆ ಕಣ್ಣಿಟ್ಟಿದ್ದ. ತಾನು ಕೆಲಸಕ್ಕೆ ಹೊರ ಹೋಗ್ತಿದ್ದಂತೆ ಸಂತು ಸಂಘಕ್ಕೆ ಹಾತೊರಿತಾ ಇದ್ದದ್ದು. ನೈಟ್ ಡ್ಯೂಟಿ ಇದ್ರೆ ಮನೆಯಲ್ಲಿ ಸಂತು ಜೊತೆ ಲೀಲಾವತಿ ಡ್ಯೂಟಿ ಮಾಡ್ತಾ ಇದ್ದ ಗುಟ್ಟು ಗಂಡನೆದುರು ರಟ್ಟಾಗಿತ್ತು. ಕಳೆದ ಭಾನುವಾರ ಸಹ ಸಂತುಗಾಗಿ ಏರಿಯಾದಲ್ಲಿ ನಡೆಯುತ್ತಿದ್ದ ಗಣೇಶನ ಉತ್ಸವದ ಬಳಿ ಲೀಲಾ ಠಿಕಾಣಿ ಹೂಡಿದ್ದು, ಅಲ್ಲಿಯೇ ವಾಚ್ ಮಾಡ್ತಿದ್ದಾಗ ಪ್ಲೈನ್ ಕಿಸ್ ರವಾನಿಯಾಗಿದ್ದನ್ನ ಪತಿ ಮಂಜುನಾಥ್ ಗಮನಿಸಿದ್ದ. ಸರಿ ಲೀಲಾ, ಮನೆಗೆ ಬಾ ಎಂದಿದ್ದನಷ್ಟೇ ಕಣ್ರಿ, ಸಂತು ಜೊತೆ ಲೀಲಾವತಿ ಅಲ್ಲಿಂದಲೇ ಗ್ರೇಟ್ escape ಆಗಿದ್ದಾಳೆ.
ಮದುವೆ ಆಗಿದ್ದಾರಣ್ಣ, ಮದುವೆ ಆಗಿ ಸುಮಾರು ದಿವಸ ಆಗಿದೆ. 2 ವರ್ಷದಿಂದ ಈ ಮ್ಯಾಟ್ರ್ ಇದೆ ಅಣ್ಣ.
2 ವರ್ಷದಿಂದ.
2 ವರ್ಷದಿಂದ ಈ ಮ್ಯಾಟ್ರ್ ಇದೆ. ನನ್ನೆಲ್ಲ ಕೊಟ್ಟಿದ್ದೀನಿ ಅಣ್ಣ, ವಿಡಿಯೋ ಪಾಡಿಯೋ ಎಲ್ಲ ಇದೆ ನನ್ನ ಹತ್ರ, ಎಲ್ಲ ಕೊಟ್ಟಿದ್ದೀನಿ, ಆಂಧ್ರ ಎಲ್ಲ ತಿಳಿಸಿದ್ದೀನಿ. ನನ್ನ ಹೆಂಡತಿ ತುಂಬ ಒಳ್ಳೊಳ್ಳು ತೆಳ್ಳಗೆ ಬೆಳ್ಳಗವಳೆ ಅಂದ್ಬಿಟ್ಟು ಎಲ್ಲ ಬೀಳ್ಸ್ಕೊಂಡಿರೋದು ಇವನು. ಇವನು ಸರಿ ಇಲ್ಲ, ಇವನು ಇಸ್ಪೀಟರು ಗ್ಯಾಂಗರ್, ಇವನು ಸರಿ ಇಲ್ಲ, ಇವನು ನನಗೆಲ್ಲ ಗೊತ್ತು ಇವನ ಬಗ್ಗೆ. ಆದರೆ ನನ್ನ ಹೆಂಡತಿಗೆ ನಾನು ಹೇಳಿದ್ದೀನಿ, ಸರಿ ಇಲ್ಲ ಇವರೆಲ್ಲ ಸೇರಬೇಡ ಅಂತ. ಆದ್ರೂ ನನ್ನ ಹೆಂಡತಿ ಮೇಲೆ ಬಿದ್ದು ಹೋಗಿರೋದು. ನನ್ನ ಹೆಂಡತಿ ಹೋಗಿಲ್ಲ, ಇವನಾಗಿ ಇವನು ನಾನು ಬಂದು ಕರ್ಕೊಂಡು ಹೋಗಿರೋದು ಇಲ್ಲಿ ನನ್ನ ಮನೆಯಲ್ಲಿ.
ಪತ್ನಿ ಪರಾರಿಯಾಗ್ತಿದ್ದಂತೆ ಪತಿ ಮಂಜುನಾಥ್ ಮಿಸ್ಸಿಂಗ್ ದೂರು ದಾಖಲಿಸಿದ್ದಾನೆ. ಆದ್ರೆ ಮಕ್ಕಳು ಬೇಡ ಅಂತ ಪೊಲೀಸ್ ಠಾಣೆಯಲ್ಲಿ ಬರೆದುಕೊಟ್ಟು ಪ್ರಿಯಕರನ ಜೊತೆ ಹೊರಟು ಹೋಗಿದ್ದಾಳೆ ಈ ಲೀಲಾ. ಸಂತು ಅಲ್ಲದೆ ಸಂಜು ಎಂಬುವವನು ಮನೆಗೆ ಬಂದು ಈಕೆ ಜೊತೆ ಮಜಾ ಮಾಡ್ತಿದ್ನಂತೆ. ಇದನ್ನೆಲ್ಲ ನೋಡಿದ್ರೆ ಈ ಲೀಲಾವತಿಯ ಲೀಲೆ ಇಷ್ಟಕ್ಕೆ ಮುಗಿಯೋ ಹಾಗೆ ಕಾಣ್ತಿಲ್ಲ. ಗಂಡನ ಬಿಟ್ಟು ಇಬ್ಬರನ್ನ ಮೇಂಟೈನ್ ಮಾಡ್ತಿದ್ದ ಈ ಲೀಲಾಗೆ ಇನ್ನು ಎಲ್ಲೆಲ್ಲಿ ಯಾರ್ಯಾರ ಜೊತೆ ಕನೆಕ್ಷನ್ ಇತ್ತೋ ಅನ್ನೋ ಸವಾಲು ಎದ್ದಿದೆ. ಮೊದಲ ಗಂಡ ಬಳಿಕ ಮಂಜುನಾಥ್, ಸಂತು, ಸಂಜು, ಮುಂದೆ ಇನ್ಯಾರೋ? News bureau, guarantee news.